ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಈಗ ವಿಕ್ಕಿ ಜೊತೆ ರಿತು ಮದುವೆ ಆದಮೇಲೆ ಅವನ್ನ ಜೈಲಿಗೆ ಕಳಿಸಿದ್ಯಾ? ನನ್ನ ಮನೆತನನ ಹಾಳು ಮಾಡಬೇಕು ಅಂತ ಮಾವ ಸೊಸೆ ಇಬ್ಬರು ಪ್ಲ್ಯಾನ್ ಮಾಡಿದ್ರಾ? ಗೆಳೆಯ ಗೆಳೆಯ ಅಂದ್ಕೊಂಡು ಬೆನ್ನಿಗೆ ಚೂರಿ ಹಾಕಿಬಿಟ್ಟಲ್ಲ ಜೀವ. 25 ವರ್ಷ ಸ್ನೇಹನ ಇವಳು ಯಾವಳಿಗೋಸ್ಕರನೂ ಬಿಟ್ಕೊಟ್ಬಿಟ್ಟ ಶಿವ ಅಂತಾರೆ ಶಕ್ತಿ. ಇಲ್ಲ ಶಕ್ತಿ, ನೀನು ತಪ್ಪು ತಿಳ್ಕೊಂಡಿದ್ಯಾ. ನಾನು ಅವತ್ತು ಇವತ್ತು ವಿಕ್ಕಿನ ಕಾಪಾಡ್ಕೊಳ್ಳೋಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾನೆ ಇದ್ದೀನಿ. ಇವತ್ತು ನಡೆದಿರೋದನ್ನು ನೋಡಿ ನಾನು ಶಾಕ್ ಆಗಿದ್ದೀನಿ ಶಕ್ತಿ. ನನಗೆ ಸ್ವಲ್ಪ ಸಮಯ ಕೊಡು, ನಾನೆಲ್ಲ ಸರಿ ಮಾಡ್ತೀನಿ ಅಂತಾರೆ JP. ಬೇಕಾಗಿಲ್ಲ, ನನ್ನ ನಿನ್ನ ಸ್ನೇಹದಿಂದ ನಾನು ನಿನ್ನನ್ನು ನಂಬಿದ್ದೆ. ಬೇರೆ ಲಾಯರ್ ಗತಿ ಇಲ್ಲ ಅಂತಲ್ಲ, ಸಿಟಿಲಿ ಬೇಜಾನ್ ಲಾಯರ್ಗಳಿದ್ದಾರೆ. ನನ್ನ ಮಗನ್ನ ಹೇಗೆ ಬಿಡಿಸ್ಕೊಂಡು ಬರಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ನಿಮ್ಮನ್ನೆಲ್ಲ ಸುಮ್ಮನೆ ಬಿಡ್ತೀನಿ ಅಂತ ಮಾತ್ರ ತಿಳ್ಕೊಬೇಡ ಜೀವ ಅಂತಾರೆ ಶಕ್ತಿ. ಶಕ್ತಿ, ನೀನು ಕೋಪದಲ್ಲಿ ಆತುರದಲ್ಲಿ ಮಾತಾಡ್ತಿದ್ಯಾ, ಆಗಿರೋದನ್ನೆಲ್ಲ ನಾನು ಸರಿ ಮಾಡ್ತೀನಿ, ನನ್ನ ಮಾತು ನಂಬು ಅಂತಾರೆ JP. ಇಷ್ಟು ದಿನ ನಿನ್ನ ಮಾತು ಕೇಳಿ ಆಗಿರೋ ಅವಾಂತರ ಸಾಕು. ನನ್ನ ನಿನ್ನ ಸ್ನೇಹದಿಂದನೇ ನನ್ನ ನಿನ್ನ ಇಬ್ಬರು ಮಕ್ಕಳ ಬಾಳು ಹಾಳಾಗಿರೋದು. ಇಷ್ಟಾದ ಮೇಲೆ ನಾನು ನಿನ್ನ ಮಾತನ್ನು ನಂಬಿದರೆ ಮುಠಾಳ ಅನ್ಸ್ಕೋತೀನಿ. ಮುಂದೆ ಏನು ಮಾಡಬೇಕು ಅಂತ ಈ ಶಕ್ತಿ ಪ್ರಸಾದ್ ಭೂಪತಿಗೆ ಚೆನ್ನಾಗಿ ಗೊತ್ತು. ಬಿಡಲ್ಲ, ಯಾರನ್ನು ನೆಮ್ಮದಿಯಾಗಿರೋಕ್ಕೆ ಬಿಡಲ್ಲ ಅಂತ ಶಕ್ತಿ ಹೋಗ್ತಾರೆ. ಅವ್ರ ಹಿಂದೆ ಸಿತಾರ ವಂದನೂ ಹೋಗ್ತಾರೆ. ಈಚೆ ಮದುವೆ ಹಾಲ್ನಲ್ಲಿ ಅರ್ಜುನ್ ಮಾತ್ರ ನಿಂತಿರ್ತಾನೆ. ಭಾರ್ಗವಿ ಅವನ ಹತ್ರ ಬರ್ತಾಳೆ. ನೀವು ಹೀಗೆ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಮನೆಯವ್ರ ಹತ್ರ ಲಾ ಪ್ರಾಕ್ಟೀಸ್ ಮಾಡಲ್ಲ ಅಂತ ಸುಳ್ಳು ಹೇಳಿದ್ರಿ. ಆದರೆ ನಿಮ್ಮ ಗಂಡ ನಾನು, ನನ್ನ ಹತ್ರನೂ ಸುಳ್ಳು ಹೇಳಿ ಈ ಕೇಸ್ ನಡೆಸಿದ್ರ ನಾವು ಅತಿಯಾಗಿ ನಂಬಿದವರಿಂದಲೇ ಮೋಸ ಹೋಗ್ತೀವಿ ಅನ್ನೋದು ಇದಕ್ಕೆ ಇರಬೇಕು. ನಿಮ್ಮನ್ನು ಅದೆಷ್ಟು ನಂಬಿದ್ದೆ ಭಾರ್ಗವಿ, ಯಾಕೆ ಹೀಗೆ ಮಾಡಿದ್ರಿ? ನಮ್ಮ ಮನೆಯವ್ರ ಮುಂದೆ ಎಲ್ಲ ನಾನು ತಲೆ ತಗ್ಸೋ ಹಾಗೆ ಮಾಡಿಬಿಟ್ರಲ್ಲ ಅಂತಾನೆ ಅರ್ಜುನ್. ಇಲ್ಲಿ ನನ್ನ ನಿನ್ನ ನಡುವಿನ ನಂಬಿಕೆ ಪ್ರಶ್ನೆ ಬರಲ್ಲ ಪಾರ್ಥ. ಸಂಧ್ಯಾಗೆ ನ್ಯಾಯ ಸಿಗುತ್ತೆ ಅನ್ನೋದು ಒಂದೇ ಒಂದು ನನ್ನ ಮುಂದೆ ಇದ್ದಿದ್ದು ಪ್ರಶ್ನೆ. ಹಾಗೊಂದು ವೇಳೆ ನಾನು ಸುಮ್ಮನಾಗಿದ್ದರೆ ಈ ಕೇಸನ್ನೇ ಮುಚ್ಚಾಕ್ಬಿಡ್ತಿದ್ರು ಪಾರ್ಥ ಅಂತಾಳೆ ಭಾರ್ಗವಿ. ನಾನೇನೋ ಈ ಕೇಸನ್ನು ಬಿಟ್ಬಿಡಿ ಅಂದಿದ್ನ? ಇಲ್ಲ ತಾನೇ? ಸ್ವಲ್ಪ ತಾಳ್ಮೆಯಿಂದ ಇರಿ, ಇಲ್ಲಿರೋ ಸಮಸ್ಯೆನೆಲ್ಲ ಬಗೆಹರಿಸಿ ಮತ್ತೆ ನೀವು ಕೋರ್ಟ್ಗೆ ಹೋಗೋ ಥರ ನಾನು ಮಾಡ್ತೀನಿ ಅಂತ ಹೇಳಿದ್ದೆ ತಾನೇ. ಆದರೆ ನೀವು ನಿಮ್ಮ ಮೂಗಿನ ನೇರಕ್ಕೆ ನಡ್ಕೊಂಡು ಎಲ್ಲ ಕೆಡಿಸ್ಬಿಟ್ರಿ, ಎಲ್ಲನೂ ಹಾಳು ಮಾಡಿಬಿಟ್ರಿ ಅಂತಾನೆ ಅರ್ಜುನ್. ಹಾಗಂತ ಕಣ್ಮುಂದೆ ಕಾಣಿಸಿರೋ ಸಾಕ್ಷಿನ ಬಿಟ್ಟು ಕೂತ್ಕೋಬೇಕಾಗತ್ತಾ? ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡಿಸೋದು, ನಂಬಿದವರಿಗೆ ನ್ಯಾಯ ಕೊಡಿಸೋದು ಲಾಯರ್ ಆಗಿ ನನ್ನ ಕರ್ತವ್ಯ ಪಾರ್ಥ. ನನ್ನ ಕರ್ತವ್ಯನ ನಾನು ಮಾಡಿದ್ದೀನಿ, ಅದು ದೊಡ್ಡ ಅಪರಾಧ ಅನ್ನೋ ಹಾಗೆ ಮಾತಾಡಬೇಡಿ ಅಂತಾಳೆ ಭಾರ್ಗವಿ. ನೀವು ಮಾಡಿರೋ ಅವಾಂತರಕ್ಕೆ ಇನ್ನೇನು ಹೇಳ್ರಿ? ಇಲ್ಲಿ ತಪ್ಪು ಮಾಡಿರೋರು ಯಾರು, ಆದರೆ ಶಿಕ್ಷೆ ಅನುಭವಿಸ್ತಾ ಇರೋರು ಇನ್ಯಾರು? ನಡೆದಿದ್ದನ್ನು ನೆನೆಸ್ಕೊಂಡ್ರೆ ಹಿಂಸೆ ಆಗ್ತಿದೆ ನನಗೆ. ಏನು ಹಾಗೆ ನೋಡ್ತಿದ್ದೀರಾ? ಅರ್ಥ ಆಗಲಿಲ್ವಾ? ನೀವು ಮಾಡಿರೋ ತಪ್ಪನ್ನು ಮಾತಾಡುವಾಗ ನಿಮಗೆಲ್ಲ ಅರ್ಥ ಆಗುತ್ತೆ. ಸಂಧ್ಯಾಂಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೋಗಿ ರಿತು ಜೀವನನ ಬೀದಿಗೆ ತಂದುಬಿಟ್ರಲ್ಲ, ಯಾವ ಸೀಮೆ ನ್ಯಾಯ? ಸಂಧ್ಯಾ ಸತ್ತು ಹೋಗಿದ್ದಾಳೆ, ಆದರೆ ರಿತು ಇನ್ನೂ ಬದುಕಿದ್ದಾಳೆ. ಅವಳನ್ನು ಸಾಯಿಸಬೇಕು ಅಂತ ಹೀಗೆ ಮಾಡಿದ್ರ ಅಂತಾನೆ ಅರ್ಜುನ್. ಈಚೆ ರಿತು ರೂಮಲ್ಲಿ ಕೂತ್ಕೊಂಡು ಅಳ್ತಿರ್ತಾರೆ. ಆಗ ರುದ್ರ ಬಂದು, ರಿತು ನೀನು ಹೀಗೆ ಅಳಬೇಡ ಕಂದ, ನೀನು ಹೀಗೆ ಸಂಕಟಪಟ್ಟರೆ ಹೊಟ್ಟೆಲಿರೋ ಮಗುಗೆ ತೊಂದರೆ ಆಗುತ್ತೆ ಕಣೆ. ರಿತು ಇಲ್ಲಿ ನೋಡು, ನಿನ್ನ ನೋವೇನು ಅಂತ ನನಗೆ ಅರ್ಥ ಆಗುತ್ತೆ ಕಂದ. ನೋಡು, ನಾನು ಈಗಲೇ ಭಾವನ ಜೊತೆ ಮಾತಾಡ್ತೀನಿ, ವಿಕ್ಕಿನ ಜೈಲಿಂದ ಕರ್ಕೊಂಡು ಬರೋಕ್ಕೆ ಅವರೇ ಏನಾದರೂ ದಾರಿ ಹುಡುಕ್ತಾರೆ ಅಂತಾರೆ ರುದ್ರ. ಸಾಕು ಸುಮ್ಮನಿರಮ್ಮ, ಅದು ಯಾವುದೋ ದಾರಿ ಇದ್ದರೂ ಆ ನಿಮ್ಮ ಭಾರ್ಗವಿ ಆ ದಾರಿನೆಲ್ಲ ಮುಚ್ತಾಳೆ. ಒಳ್ಳೆಯವಳು ಅಂತ ಭಾರ್ಗವಿನ ತಲೆ ಮೇಲೆ ಕೂರಿಸಿ ಮೆರೆಸಿದ್ರಲ್ಲ, ಇವಾಗ ಏನಾಯಿತು? ಅವಳು ನಿಮ್ಮ ಮಗಳ ಜೀವನನೇ ಹಾಳು ಮಾಡಿಬಿಟ್ಲು. ಅವಳು ವಿಕ್ಕಿಗೆ ಮಾತ್ರ ಶಿಕ್ಷೆ ಕೊಟ್ಟಿಲ್ಲ ಅಮ್ಮ. ಮದುವೆಯಾಗಿ ಖುಷಿಯಾಗಿರಬೇಕು ಅಂತ ಕನ್ಸ್ಕೊಂಡಿದ್ನಲ್ಲ ನಾನು, ನನ್ನ ಲೈಫ್ನ ನರಕ ಮಾಡಿಬಿಟ್ಲು ಅಂತಾಳೆ ರಿತು. ರಿತು, ವಿಕ್ಕಿ ನಿಜವಾಗ್ಲೂ ತಪ್ಪು ಮಾಡಿದಾನ? ಅವನ ಬಗ್ಗೆ ನಿನಗೆ ಚೆನ್ನಾಗಿ ಗೊತ್ತಲ್ಲಮ್ಮ, ಗೊತ್ತಿದ್ರೆ ದಯವಿಟ್ಟು ನಿಜ ಹೇಳು, ಇದು ನಿನ್ನ ಜೀವನದ ಪ್ರಶ್ನೆ ಅಂತಾರೆ ರುದ್ರ. ಆಗ ಬೃಂದ ಬಂದು, ಚಿಕ್ಕತ್ತೆ ಒಂದು ಸ್ವಲ್ಪನೂ ಬುದ್ಧಿ ಇಲ್ವಾ ನಿಮಗೆ? ಏನು ಅಂತ ಮಾತಾಡ್ತಿದ್ದೀರಾ? ಕಚ್ಚಿರೋ ಹಾವಿಗೆ ಅನುಕಂಪ ತೋರಿಸಿ ಕಚ್ಚಿಸ್ಕೊಂಡವನ ಮೇಲೆ ಅನುಮಾನ ಪಡ್ತಿದ್ದೀರಾ? ಇಷ್ಟೆಲ್ಲ ಆದಮೇಲೂ ಆ ಭಾರ್ಗವಿನೇ ನಂಬ್ತೀರಾ ಅತ್ತೆ ನೀವು ಅಂತಾಳೆ ಬೃಂದ. ಹಾಗಲ್ಲ ಬೃಂದ, ಅಲ್ಲಿ ಭಾರ್ಗವಿ ಒಬ್ಬಳೇ ಬಂದಿರಲಿಲ್ಲ, ಅಷ್ಟೊಂದು ಜನ ಪೊಲೀಸ್ನವರು ಬಂದು ವಿಕ್ಕಿನ ಕರ್ಕೊಂಡು ಹೋದರು. ಭಯ ಆಗಲ್ವಾ? ಒಂದು ವೇಳೆ ಅವನು ಈ ಕೊಲೆ ಮಾಡಿದ್ದು ನಿಜ ಆಗಿದ್ದರೆ ಯಾವ ಧೈರ್ಯದ ಮೇಲೆ ಅವನ ಜೊತೆ ರಿತುನ ಕಳಿಸ್ಕೊಡ್ಲಿ? ಇವಳ ಜೀವನದ ಗತಿ ಏನು? ಇವಳು ಹೊಟ್ಟೆಲಿರುವ ಆ ಮಗುವಿನ ಗತಿ ಏನು ಅಂತಾರೆ ರುದ್ರ. ಈಚೆ ಅರ್ಜುನ್, ಹೇಳಿ ಭಾರ್ಗವಿ, ರಿತು ಏನು ತಪ್ಪು ಮಾಡಿದ್ಲು? ಇನ್ನೂ ಭೂಮಿಗೆ ಬರದೇ ಇರುವ ಆ ಪುಟ್ಟ ಕಂದಮ್ಮ ಏನು ಮಾಡಿತ್ತು? ಯಾಕ್ರಿ ಅವಳಿಗೆ ಈ ಶಿಕ್ಷೆ ಕೊಟ್ರಿ ಅಂತಾನೆ ಅರ್ಜುನ್. ರಿತು ಗರ್ಭಿಣಿ ಅನ್ನೋ ವಿಷಯ ನನಗೆ ಗೊತ್ತಿರಲಿಲ್ಲ ಪಾರ್ಥ, ಆದರೆ ಈ ಮದುವೆನ ತಡೆಯೋಕ್ಕೆ ನಾನು ತುಂಬ ಪ್ರಯತ್ನ ಪಟ್ಟಿದ್ದೀನಿ, ನಿಮ್ಮ ಹತ್ರ ಬೇಡ್ಕೊಂಡು ಇದ್ದೀನಿ, ಆದರೆ ನೀವೇ ನನ್ನ ಮಾತನ್ನು ಕೇಳಲಿಲ್ಲ ಅಂತಾಳೆ ಭಾರ್ಗವಿ. ಮದುವೆ ನಿಲ್ಲಿಸಿ ಅನ್ನೋದಕ್ಕೂ ವಿಕ್ಕಿನೇ ಕೊಲೆ ಮಾಡಿದ್ದಾನೆ ಅಂತ ಮದುವೆ ನಿಲ್ಲಿಸೋದಕ್ಕೂ ಆಕಾಶ ಭೂಮಿ ಅಂತರ ಇದೆ. ಇಷ್ಟಕ್ಕೂ ವಿಕ್ಕಿನೇ ಅಪರಾಧಿ ಅಂತ ಹೀಗೆ ಹೇಗೆ ಹೇಳ್ತೀರಾ? ಆ ಸಿಕ್ಕಿರೋ 4 ಸಾಕ್ಷಿನ ಸತ್ಯ ಅನ್ಕೋಬೇಕಾ ಅಂತಾನೆ ಅರ್ಜುನ್. ಕೋರ್ಟು ಕೇಸು ನಡೆಯೋದೇ ಹೀಗೆ. ನಿಮಗೆ ಏನಾದರೂ ಮಾಡಿ ಅರ್ಥ ಮಾಡಿಸೋಕ್ಕೆ ಟ್ರೈ ಮಾಡೋಣ ಅಂದರೆ ನೀವು ನನ್ನ ವಿರುದ್ಧನೇ ನಿಂತು ಮದುವೆ ಮಾಡಿಸೋಕ್ಕೆ ಎಲ್ಲ ತಯಾರಿನೂ ಮಾಡ್ಕೊಂಡ್ರಿ ಅಂತಾಳೆ ಭಾರ್ಗವಿ. ಹೌದು, ತಯಾರಾದೆ. ಯಾಕೆ ಗೊತ್ತಾ? ಯಾಕಂದರೆ ಮದುವೆ ನಡೆಯಲ್ಲ ಅಂದರೆ ಜೀವಂತವಾಗಿರಲ್ಲ ಅಂತ ರಿತು ಚಿಕ್ಕಿ ಗೋಳಾಡಿದರು, ಕೈ ಮುಗಿದು ಬೇಡ್ಕೊಂಡ್ರು. ಈ ಮನೆ ಮಗನಾಗಿ ಒಬ್ಬ ಅಣ್ಣನಾಗಿ ತಂಗಿ ಜೀವನ ಚೆನ್ನಾಗಿರಲಿ ಅಂದ್ಕೊಳ್ಳೋದು ತಪ್ಪ? ಕಾಡಿ ಬೇಡಿ ಎಲ್ಲರನ್ನ ಒಪ್ಪಿಸಿ ರಿತು ಜೀವನ ಸರಿ ಮಾಡೋ ಅಷ್ಟರಲ್ಲಿ ನೀವು ಬಂದು ಹಾಳು ಮಾಡಿಬಿಟ್ರಲ್ಲ. ಅದೇನೋ ಸಾಕ್ಷಿ ಇದೆ ಅಂದ್ರಲ್ಲ, ಶ್ಯಾಮ್ ಮತ್ತು ಡ್ಯಾಡ್ ನನಗೆ ಅರ್ಥ ಮಾಡಿಸಿದ್ದಾರೆ ಸಂಧ್ಯಾ ಕೊಲೆ ಆಗಿರೋ ದಿನ ಅವನು ಫಾರ್ಮ್ ಹೌಸಲ್ಲಿ ಇದ್ದಾನೆ ಅನ್ನೋದನ್ನು ಅಂತಾನೆ ಅರ್ಜುನ್. ಅಂದರೆ ನಾನು ತಂದಿರೋ ಸಾಕ್ಷಿ ಸುಳ್ಳು ಅಂತ ಹೇಳ್ತಿದ್ದೀರಾ ಅಂತಾಳೆ ಭಾರ್ಗವಿ. ಎಲ್ಲೋ ಏನೋ ತಪ್ಪಾಗಿದೆ, ನೀವು ಎಡವಿದ್ದೀರಾ ಅಂತ ಇದ್ದೀನಿ. ಪಾಪ ರಿತು ಮದುವೆ ಆದಮೇಲೆ ಪ್ರೆಗ್ನೆನ್ಸಿ ವಿಚಾರ ಯಾರಿಗೂ ಗೊತ್ತಾಗಲ್ಲ, ಖುಷಿಯಾಗಿರ್ಬೋದು ಅಂದ್ಕೊಂಡ್ಲು. ಆದರೆ ಈಗ ಹೊಟ್ಟೆಲಿರೋ ಮಗು, ಜೈಲಲ್ಲಿರೋ ಗಂಡನ ಬಗ್ಗೆ ಯೋಚಿಸ್ತಾ ಜೀವನ ಪರ್ಯಂತ ಕೊರಗ್ತಾಳೆ. ನ್ಯಾಯ ನ್ಯಾಯ ಅಂತ ಹೋರಾಡೋ ನಿಮ್ಮಿಂದನೇ ಒಂದು ದೊಡ್ಡ ಅನ್ಯಾಯ ಆಗಿದೆ, ನಿಮ್ಮನ್ನು ನಾನು ಯಾವತ್ತೂ ಕ್ಷಮಿಸಲ್ಲ ಅಂತಾನೆ ಅರ್ಜುನ್. ಕಣ್ಮುಂದಿರೋ ಸತ್ಯ ನಿಮ್ಗೆ ಯಾಕೆ ಅರ್ಥ ಆಗ್ತಿಲ್ಲ ಅರ್ಜುನ್? ಸಂಧ್ಯೆನ ಮೊಲೆಸ್ಟ್ ಮಾಡಿದ್ದು, ಅವಳಿಗೆ ಕಾಟ ಕೊಟ್ಟಿದ್ದು, ಕೊನೆಗೆ ಅವಳನ್ನು ಅತ್ಯಾಚಾರ ಮಾಡಿ ಸಾಯಿಸಿದ್ದು ಇದೇ ವಿಕ್ರಮ್. ಅವನು ನನ್ನ ಅರೆಸ್ಟ್ ಮಾಡದೆ ಬೇರೆ ದಾರಿನೇ ಇರಲಿಲ್ಲ. ಅಷ್ಟರಲ್ಲಿ ಮದುವೆ ನಡೆದಿದ್ದು ನನ್ನ ತಪ್ಪ? ನಿಮ್ಮನ್ನು ನಂಬಿಸೋಕೆ ಯಾಮಾರ್ಸೋಕೆ ಇಲ್ಲಿವರೆಗೂ ಅವ್ರ ನಾಟಕ ಆಡ್ಕೊಂಡೇ ಬಂದಿದ್ದಾರೆ. ಅಥವಾ ರಿತುನ ಮುಂದೆ ಇಟ್ಕೊಂಡು ಅವಳು ಗರ್ಭಿಣಿ ಅಂತ ಸುಳ್ಳು ಹೇಳಿರ್ಬೋದಲ್ವಾ, ಅಥವಾ ರಿತುನೇ ನಾಟಕ ಆಡಿರ್ಬೋದಲ್ವಾ ಅಂತಾಳೆ ಭಾರ್ಗವಿ. ಆಗ ಅರ್ಜುನ್ ಭಾರ್ಗವಿ ಅಂತ ಅವಳಿಗೆ ಹೊಡೆಯೋಕೆ ಕೈ ಎತ್ತುತ್ತಾನೆ. ಇಷ್ಟಾದರೂ ನಿಮ್ಮನ್ನು ನೀವು ಸಮರ್ಥನೆ ಮಾಡ್ಕೋತಿದ್ದೀರಾ? ಗರ್ಭಿಣಿ ಅಂತ ಯಾವ ಹೆಣ್ಣು ತಾನೇ ನಾಟಕ ಆಡ್ತಾಳೆ? ನೀವು ಒಂದು ಹೆಣ್ಣಾಗಿ ಇಂಥ ಯೋಚನೆನ ಲಾಯರ್ ಆಗೋ ಬರದಲ್ಲಿ ಮನುಷ್ಯತ್ವನೇ ಮರೀತಿದ್ದೀರಾ? ಛೇ, ಇಲ್ಲಿ ನಾನು ನೋಡಿರುವ ಭಾರ್ಗವಿ ನೀವಲ್ಲ ಅಂತ ಅರ್ಜುನ್ ಅಲ್ಲಿಂದ ಹೋಗ್ತಾನೆ. ಈಚೆ ಬೃಂದ, ಚಿಕ್ಕತ್ತೆ ನಿಮ್ಮ ಕಾಳಜಿ ಸರಿಯಿದೆ, ಆದರೆ ನೀವು ನಿಮ್ಮ ಅಳಿಯನ ಮೇಲೆ ಪಡ್ತಾ ಇರೋ ಅನುಮಾನ ಸರಿಯಿಲ್ಲ. ನೀವೇ ಯೋಚನೆ ಮಾಡಿ, ವಿಕ್ಕಿ ನಿಜವಾಗ್ಲೂ ಸಂಧ್ಯಾನ ಕೊಲೆ ಮಾಡಿದರೆ, ಅವ್ನು ತಪ್ಪು ಮಾಡಿದರೆ ಅವನ್ನ ಅರೆಸ್ಟ್ ಮಾಡೋದಕ್ಕೆ ಇಷ್ಟು ದಿನ ಬೇಕಿತ್ತಾ? ಸಂಧ್ಯನ ಹೆಣ ಸಿಕ್ಕಿದ ತಕ್ಷಣ ಅರೆಸ್ಟ್ ಮಾಡ್ಬೋದಿತ್ತಲ್ವ? ಅದ್ಯಾಕೆ ರಿತು ವಿಕ್ಕಿ ಮದುವೆ ದಿನ ಮುಹೂರ್ತದ ಟೈಮಿಗೆ ಬಂದು ಅರೆಸ್ಟ್ ಮಾಡಿಸಿದ್ಲು ಭಾರ್ಗವಿ? ಹೀಗೆ ಮಾಡಿದ್ದು ಸಂಧ್ಯಾಗೆ ನ್ಯಾಯ ಕೊಡ್ಸೋಕಲ್ಲ ಚಿಕ್ಕತ್ತೆ, ವಿಕ್ಕಿ ಮೇಲಿನ ಸೇಡಿಗೋಸ್ಕರ ಅಂತಾಳೆ ಬೃಂದ. ವಿಕ್ಕಿ ಸಂಧ್ಯಾನ ಚುಡಾಯಿಸಿದ್ದು ನಿಜ, ಆದರೆ ಅವನು ಈಗ ಬದಲಾಗಿದ್ದಾನಮ್ಮ. ಆಗ ಮಾಡಿರೋ ತಪ್ಪಿಗೆ ಕೋರ್ಟು ಜೈಲು ಅಂತ ಬೇಕಾದಷ್ಟು ಓಡಾಡಿದ್ದಾನೆ. ಮಾಡಿರೋ ತಪ್ಪಿಗೆ ಪಶ್ಚಾತ್ತಾಪನೂ ಪಟ್ಟಿದ್ದಾನೆ. ಪಶ್ಚಾತ್ತಾಪಕ್ಕಿಂತ ದೊಡ್ಡ ಪ್ರಾಯಶ್ಚಿತ್ತ ಬೇಕಾ ಅಂತಾಳೆ ರಿತು. ಆ ಭಾರ್ಗವಿಗೆ ವಿಕ್ಕಿ ಮೇಲಿರೋ ಕೋಪ ಇನ್ನೂ ಕಡಿಮೆ ಆಗಿಲ್ಲ. ಅಡಿಕೆ ಗಾತ್ರದ ತಪ್ಪು ಮಾಡಿರೋ ವಿಕ್ಕಿಗೆ ಆನೆ ಗಾತ್ರದ ಶಿಕ್ಷೆ ಕೊಡ್ಸೋಕೆ ಹೊರಟಿದ್ದಾಳೆ. ಇದು ಯಾವ ಥರದ ನ್ಯಾಯ ಅತ್ತೆ ಅಂತಾಳೆ ಬೃಂದ. ಹಾಗಾದರೆ ಭಾರ್ಗವಿ ಇದನ್ನೆಲ್ಲ ವಿಕ್ಕಿ ಮೇಲಿರೋ ಕೋಪದಿಂದ ಮಾಡಿರೋದಾ ಅಂತಾರೆ ರುದ್ರ. ಹೌದು ಚಿಕ್ಕತ್ತೆ, ಅವಳು ದ್ವೇಷಕ್ಕೋಸ್ಕರ ನಿಮ್ಮ ಮಗಳ ಜೀವನ ಬಲಿ ಕೊಟ್ಲು. ನೋಡಿ ಚಿಕ್ಕತ್ತೆ, ಮದುವೆಯಾಗಿ ಖುಷಿಯಾಗಿ ಗಂಡನ ಮನೆಗೆ ಹೋಗಬೇಕಾಗಿದ್ದ ರಿತು ಈಗ ತವ್ರ ಮನೆಯಲ್ಲಿ ಅಳ್ತಾ ಕೂತಿದ್ದಾಳೆ. ಆ ಕಡೆ ಗಂಡ ಹೆಂಡತಿ ಖುಷಿ ಖುಷಿಯಾಗಿಯೂ ಇರೋಕ್ಕೂ ಆಗೋದಿಲ್ಲ, ಇಲ್ಲಿ ನೆಮ್ಮದಿಯಾಗಿ ಇರೋದಕ್ಕೂ ಆಗೋದಿಲ್ಲ ಅಂತಾಳೆ ಬೃಂದ. ವಿಕ್ಕಿ ಇಲ್ಲದೆ ಇರೋ ಲೈಫ್ನ ನಾನು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಆಗಲ್ಲಮ್ಮ. ಆ ಭಾರ್ಗವಿ ಇಲ್ಲೇ ಇದ್ದರೆ ನಾವು ಯಾರೂ ನೆಮ್ಮದಿಯಾಗಿರೋಕ್ಕಾಗಲ್ಲ. ಒಂದು ವೇಳೆ ಅವಳು ಇಲ್ಲೇ ಇರೋದಾದರೆ ನಾನೇ ಮನೆ ಬಿಟ್ಟು ಹೋಗ್ತೀನಿ ಅಂತಾಳೆ ರಿತು. ಇಷ್ಟೆಲ್ಲ ಆದಮೇಲೂ ನೀವು ಭಾರ್ಗವಿನ ನಂಬ್ತೀರಾ? ಅವಳು ಇನ್ನೂ ಈ ಮನೇಲಿ ಇರಬೇಕಾ ಅಂತಾಳೆ ಬೃಂದ. ಇಲ್ಲ, ಇರಬಾರ್ದು, ಅವಳು ಖಂಡಿತ ಈ ಮನೇಲಿ ಇರಬಾರ್ದು. ಭಾರ್ಗವಿ ನಮ್ಮನ್ನೆಲ್ಲ ನಂಬಿಸಿ ಕತ್ಕುಯ್ದಿದ್ದಾಳೆ. ನನ್ನ ಮಗಳ ಜೀವನ ಹಾಳು ಮಾಡ್ತಾಳೆ ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಬೇಡ, ಅವಳನ್ನು ಈ ಮನೇಲಿರೋದೇ ಬೇಡ, ನಾನೇ ಭಾವನ ಹತ್ರ ಮಾತಾಡ್ತೀನಿ ಅಂತ ರುದ್ರ ಹೋಗ್ತಾರೆ. ಬೃಂದ ಸ್ಮೈಲ್ ಮಾಡ್ತಾಳೆ. ಈಚೆ ಭಾರ್ಗವಿ ಮನೆಯೊಳಗೆ ಬರ್ತಾಳೆ. ಆಗ ರುದ್ರ ಬಂದು ನಿಂತ್ಕೊ ಅಂತಾರೆ. ನಾನು ನಂಬ್ತಾ ಇರೋರು ಯಾಕೆ ಈ ರೀತಿ ಮಾತಾಡ್ತಿದ್ದಾರೆ ಅನ್ಕೋತಿದ್ಯಾ? ಕೆಟ್ಟ ಮೇಲೆ ಅಲ್ವಾ ಬುದ್ಧಿ ಬರೋದು. ಈಗಲೂ ನೀನು ಎಂಥವಳು ಅಂತ ಅರ್ಥ ಮಾಡ್ಕೊಳ್ದೇ ಇದ್ದರೆ ಅದನ್ನು ಮುಟ್ಟಾಳ್ತನ ಅಂತಾರೆ. ನಿನ್ನ ನಂಬಿದ್ದಕ್ಕೆ ನನ್ನ ಮಗಳ ಜೀವನನೇ ಹಾಳು ಮಾಡಿಬಿಟ್ಟಿಯಲ್ಲೇ ಅಂತಾರೆ ರುದ್ರ. ನಾನು ಯಾವುದಕ್ಕೂ ಬೇಕು ಅಂತ ಮಾಡಲಿಲ್ಲ ಚಿಕ್ಕತ್ತೆ, ವಿಕ್ಕಿ ಅಪರಾಧಿ, ಅವನಿಗೆ ಶಿಕ್ಷೆ ಆಗಬೇಕಲ್ವಾ ಅಂತಾಳೆ ಭಾರ್ಗವಿ. ಮುಚ್ಚು ಬಾಯಿ, ಅವನೇ ಕೊಲೆ ಮಾಡಿದ್ದಾನೆ ಅನ್ನೋದಕ್ಕೆ ಏನಿದೆ ನಿನ್ನ ಹತ್ರ ಸಾಕ್ಷಿ? ಸಂಧ್ಯಂಗೆ ನ್ಯಾಯ ಕೊಡಿಸ್ತೀನಿ ಅಂತ ನನ್ನ ಮಗಳ ಜೀವನ ಹಾಳು ಮಾಡಿಬಿಟ್ಟಿಯಲ್ಲೇ, ನೀನು ಈ ಥರದವಳು ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಇಲ್ಲ, ಇವತ್ತು ಯಾರು ಏನೇ ಅಂದರೂ ಪರವಾಗಿಲ್ಲ, ನಿನ್ನಂಥವಳು ಈ ಮನೇಲಿ ಇರಬಾರ್ದು, ಹೊರಟೋಗು ಇಲ್ಲಿಂದ ಅಂತಾರೆ ರುದ್ರ.
ಆಗ ಸಾಕ್ಷಿ ಬಂದು ಇವಳು ಎಂಥವಳು ಅಂತ ನಿಮಗೆ ಈಗಲಾದರೂ ಅರ್ಥ ಆಯ್ತಲ್ಲ ರುದ್ರಕ್ಕ, ಅಷ್ಟು ಸಾಕು. ಏನೇ ಹಾಗೆ ಗುರಾಯಿಸ್ತಿದ್ಯಾ, ಏನು ನಡೆದೇ ಇಲ್ಲ ಅನ್ನೋ ಥರ ಮನೆಗೆ ವಾಪಸ್ ಬಂದಿದ್ಯಲ್ಲ, ನಾಚಿಕೆ ಆಗಲ್ಲ ನಿನಗೆ? ಇಷ್ಟು ದಿನ ನಮ್ಮ ಜೀವನ ಹಾಳು ಮಾಡಿದ್ದಷ್ಟೇ, ಈಗ ಸಾಲದು ಅಂತ ರಿತು ಜೀವನನೂ ಮೂರ ಬಿಟ್ಟು ಮಾಡಿಬಿಟ್ಟಿಯಲ್ಲ. ಉಸಿರು ಒಳ್ಳೆ ಥರ ರುದ್ರಕ್ಕ ಭಾವನ ನಂಬಿಸಿ ಮೋಸ ಮಾಡಿಬಿಟ್ಟಿಯಲ್ಲ, ಭಾವ ಶಕ್ತಿ ಅಣ್ಣನ ಗೆಳೆತನ ಮುರಿದೋಯ್ತಲ್ಲೇ, ಸಮಾಧಾನ ಆಯಿತಾ? ಹೋಗು ಎಲ್ಲಾದರೂ ಒಂದು ತಮಗೆ ಹಾಲು ಕುಡಿ ಅಂತಾಳೆ ಸಾಕ್ಷಿ. ಬೇಡ ಬೇಡ ಅಂತ ಬೇಡ್ಕೊಂಡ್ರು ಆ ಕೊಲೆಗಾರನ ಜೊತೆ ಮದುವೆ ಮಾಡಿ ರಿತು ಜೀವನನ ಹಾಳು ಮಾಡಿದ್ದು ನೀವು. ನಾನು ಮುರಿತಾ ಇರೋದು ಈ ಮನೆನಲ್ಲ, ಇಲ್ಲಿರೋ ಕೆಟ್ಟ ಮನಸ್ಥಿತಿನ, ಕೆಟ್ಟ ಕಟ್ಟುಪಾಡುಗಳನ್ನು, ಸತ್ಯ ನ್ಯಾಯದ ಹೋರಾಟ ನಿಮಗೆ ರುಚಿಸ್ತಾ ಇಲ್ಲ ಅಂತಾಳೆ ಭಾರ್ಗವಿ. ನೋಡಿದ್ರ ರುದ್ರಕ್ಕ ಹೇಗೆ ಮಾತಾಡ್ತಿದ್ದಾಳೆ ಅಂತಾಳೆ ಸಾಕ್ಷಿ. ಭಾರ್ಗವಿ, ನಾವು ಅಂಥ ತಪ್ಪು ಏನು ಮಾಡಿದ್ವಮ್ಮ? ಮೊದಲು ನಮಗೆ ಅವನ ಜೊತೆ ನಮ್ಮ ಮಗಳನ್ನು ಕೊಟ್ಟು ಮದುವೆ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ಏನೋ ಮುಂದೆ ಅವ್ರ ಜೊತೆ ಚೆನ್ನಾಗಿರ್ಬೋದು ಅಂತ ಕಷ್ಟಪಟ್ಟು ಒಪ್ಕೊಂಡು ಮದುವೆ ಮಾಡಿದ್ವಿ. ಆದರೆ ನೀನು ಮದುವೆ ಮೂರುಗಳಿಗೆ ಉಳಿದೇ ಇರೋ ಹಾಗೆ ಮಾಡಿದ್ಯಲ್ಲ ಅಂತಾರೆ ಜಯಂತ್. ನಿಮ್ಮ ನೆಮ್ಮದಿ ಕೆಡ್ತಾ ಇದೆ ಅಂದರೆ ತಪ್ಪು ದಾರೀಲಿ ನಡೀತಾ ಇರೋದು ನೀವುಗಳು, ನಾನಲ್ಲ ಅಂತಾಳೆ ಭಾರ್ಗವಿ. ಆಗ JP ಬಂದು, ಮುಚ್ಚು ಬಾಯಿ, ಮಾಡೋದೆಲ್ಲ ಮಾಡಿ ನನ್ನ ಶಕ್ತಿ ಸ್ನೇಹ ಒಡೆದಾಕಿ ಈಗ ಸಮಜಾಯಿಷಿ ಕೊಡ್ತಿದ್ಯಾ, ಎಷ್ಟು ಧೈರ್ಯ ಇದ್ದರೆ ಅಂತ ನನ್ನ ಮನೆಗೆ ವಾಪಸ್ ಬಂದೆ ನೀನು ಅಂತಾರೆ JP. ಅಯ್ಯೋ ಮಾವ, ನೀವು ನನ್ನ ಲಾಯರಾಗಿ ನೋಡ್ತಿದ್ದೀರಾ ಅನ್ಸತ್ತೆ, ನಾನು ಈಗ ಲಾಯರಾಗಿ ಬಂದಿಲ್ಲ, ಈ ಮನೆ ಸೊಸೆ ಅರ್ಜುನ್ ಹೆಂಡತಿಯಾಗಿ ಬಂದಿದ್ದೀನಿ ಅಂತಾಳೆ ಭಾರ್ಗವಿ. ಅದೊಂದೇ ಕಾರಣಕ್ಕೆ ನಿನ್ನ ಈ ಮನೇಲಿ ಇರೋಕೆ ಬಿಟ್ಟಿದ್ದು. ಏನೋ ಪಾಪ ಕೆಲಸ ಬಿಟ್ಟಿದ್ಯಾ, ಯಾವುದೋ ಒಂದು ಮೂಲೆಯಲ್ಲಿ ಕೂತಿರ್ತೀಯಾ ಅಂದ್ಕೊಂಡ್ರೆ ನನ್ನ ಹಿಂದೆನೇ ಕೇಸ್ ನಡೆಸ್ತೀಯೇನೆ, ಎಷ್ಟು ಸೊಕ್ಕು ನಿನಗೆ ಅಂತಾರೆ JP. ಏನು ಮಾಡೋದು ಮಾವ, ಕೆಲವೊಂದು ಸಲ ಬಲದಿಂದ ಹೊಡೆಯೋಕ್ಕಾಗಲ್ಲ, ಚಾಣಾಕ್ಷತನದಿಂದ ಉತ್ತರ ಕೊಡಬೇಕಾಗುತ್ತೆ. ನಿಮ್ಮ ಈ ಅಹಂಕಾರಕ್ಕೆ ನನ್ನ ಉದಾಸೀನನೇ ಮದ್ದು ಅಂತ ಅನಿಸ್ತು. ಮಿಸ್ಟರ್ JP Patil, ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಸುಳ್ಳಿಗೆ ಯಾವತ್ತೂ ಜಯ ಸಿಗಲ್ಲ. ಎಲ್ಲ ಮಕ್ಕಳು ಗೋಲಿ ಆಡೋ ಟೈಮಲ್ಲಿ ನಮ್ಮ ಅಪ್ಪನ ಲಾ ಪುಸ್ತಕ ಓದ್ಕೊಂಡು ಬೆಳೆದವಳು ನಾನು. ಅವ್ರ ಹಾಗೆ ನಿಷ್ಠಾವಂತ ಲಾಯರ್ ಆಗಬೇಕು ಅಂತ ಪಣ ತೊಟ್ಟವಳು ನಾನು. ಹೊಟ್ಟೆ ಬಟ್ಟೆಗೆ ಕಷ್ಟ ಇದ್ದರೂ ನಮ್ಮಪ್ಪ ವಿದ್ಯೆ ಕೊಟ್ಟಿದ್ದಾರೆ. ನಮ್ಮಪ್ಪ ಯಾವ ಕೊರತೆನೂ ವಿದ್ಯೆಗೆ ಮಾಡಿಲ್ಲ. ಕಷ್ಟಪಟ್ಟು ಮೆರಿಟಲ್ಲಿ ಪಡ್ಕೊಂಡಿರೋ ಪದವಿ ಈ LLB. ಅಂಥ ಕೆಲಸನ ನಿಮ್ಮ ನೀಚತನಕ್ಕೆ ಸಹಾಯ ಆಗಲಿ ಅಂತ ಬಿಟ್ಬಿಡ್ತೀನಿ. ಅದು ಹೇಗೆ ಅಂದ್ಕೊಂಡ್ರಿ ಮಾವ ಈ ಕೆಲಸನ ಬಿಟ್ಬಿಡ್ತೀನಿ ಅಂತ? ಲಾಯರಾಗಿ ಅಷ್ಟು ಸುಲಭವಾಗಿ ಎಲ್ಲ ವಿಷಯನೂ ನಂಬಿಡ್ತೀರಾ ನೀವು? ನಂಬಿದ್ದಕ್ಕೆ ನಾನು ನಿಮ್ಮನ್ನು ಯಾಮಾರಿಸಿದ್ದು ಮಾವ. ನೀವು ನಿಜವಾಗ್ಲೂ ಲಾಯರಾ? ನೀವು ಕಪ್ಪು ಕೋಟನ್ನು ಶಕ್ತಿ ಪ್ರಸಾದ್ಗೆ ಬೆಂಬಲ ಕೊಡೋದಕ್ಕೆ ಹಾಕ್ಕೊಂಡಿರ್ಬೋದು, ಆದರೆ ನಾನು ಸಮಾಜಕ್ಕೆ ಒಳ್ಳೆಯದಾಗಬೇಕು ಅಂತ ಹಾಕ್ಕೊಂಡಿರೋದು. ಲಾಯರ್ ಅನ್ನೋದು ನಿಮಗೆ ಅಹಂಕಾರದ ಪದವಿ ಆಗಿರ್ಬೋದು, ಆದರೆ ನನಗೆ ನನ್ನ ಕೆಲಸನೇ ದೇವರು, ಕೆಲಸನೇ ಉಸಿರು. ಈ ಕೆಲಸನ ನೀವಲ್ಲ, ಅದು ಯಾವನು ಬಂದು ಹೇಳಿದರೂ ಬಿಡಲ್ಲ, ಅದೇನು ಮಾಡ್ಕೋತೀರೋ ಮಾಡ್ಕೊಳ್ಳಿ ಅಂತಾಳೆ ಭಾರ್ಗವಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.